ನಮಸ್ಕಾರ, ನಾನಿವತ್ತು ಏನೇಕಲ್ಲಿನ ನಾಗೇಶ್ ನೆಕ್ರಾಜೆ ಅವರ ಮನೆಯಲ್ಲಿದ್ದೇನೆ. ಇವರು ನಾಟಿ ವಿಷವೈದ್ಯರು. ಹಲವಾರು ವರ್ಷಗಳಿಂದ ಇವರು ವಂಶ ಪಾರಂಪರಿಕವಾಗಿ ಇವರು ಮದ್ದನ್ನು ಕೊಟ್ಕೊಂಡು ಬಂದಿದ್ದಾರೆ. ವಿಶೇಷವಾಗಿ ಹಾವು ಕಚ್ಚಿದಾಗ ಇಲ್ಲಿ ಹಳ್ಳಿ ಮದ್ದನ್ನು ಕೊಟ್ಟು ಯಶಸ್ವಿಯಾಗಿ ಗುಣಮುಖರಾಗ್ತಾರೆ. ಎಷ್ಟೋ ಜನ ರಾತ್ರೋರಾತ್ರಿ ಬಂದು ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಇವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಒಬ್ಬ ಆಪತ್ ಬಾಂಧವರು. ಅದರಲ್ಲಿ ಹಾವು ಕಚ್ಚಿದ್ದು ಮತ್ತು ಸರ್ಪ ಸುತ್ತು, ಊಚಿ ಕೆಂಪು, ಗೆಂದಾಳೆ ಕೆಂಪು, ಈ ವಾಸಿಯಾಗದ ಹಳೆ ಗಾಯ, ಮತ್ತು ಮೈಗ್ರೇನ್, ಹೆಣ್ಣು ಮಕ್ಕಳ ಹಾರ್ಮೋನ್ ಸಮಸ್ಯೆ, ಹಾರ್ಮೋನ್ ವ್ಯತ್ಯಾಸ, ಮತ್ತು ಮೈಗ್ರೇನ್ ವಿಷಯ, ಟಾನ್ಸಿಲ್ ಇರ್ಬೋದು, ಇಂಥ ಎಲ್ಲ ವಿಚಾರಗಳಿಗೆ ಮದ್ದನ್ನು, ಹಳ್ಳಿ ಮದ್ದನ್ನು ಕೊಟ್ಟು ಯಶಸ್ವಿ ಒಬ್ಬ ನಾಟಿ ವೈದ್ಯರಾಗಿ ಸೇವೆಯನ್ನು ಸಲ್ಲಿಸ್ತಿರ್ತಕ್ಕಂತಹ ನಾಗೇಶ್ ನೆಕ್ರಾಜೆ ಅವರ ಮನೆಯಲ್ಲಿದ್ದೇನೆ. ಅಣ್ಣ ನಮಸ್ತೆ.
ನಮಸ್ಕಾರ.
ಅಣ್ಣ, ನೀವು ಎಷ್ಟು ವರ್ಷದಿಂದ ಮದ್ದು ಕೊಡ್ತಾ ಇದ್ದೀರಾ?
ನಾವೊಂದು ಹದಿನಾರು ವರ್ಷದಿಂದ ನಾ ಕೊಡ್ತಾವಳೆ.
ಹದಿನಾರು ವರ್ಷದಿಂದಲ್ಲ?
ಆದರೆ ಈ ಮದ್ದಿನ ಆದಿ ಪೆರ್ಲೋಡಿ ಕಾಣೀರು.
ಹಾಂ ಹಾಂ.
ಅಲ್ಲಿಂದ ನಮ್ಮ ಅಜ್ಜಿನ ನಮ್ಮ ಅಮ್ಮನ ಅಮ್ಮನ ಎಣ್ಣೆ ಮಜಲಿಗೆ ಮದುವೆ ಮಾಡಿ ತಂದು, ಅಲ್ಲಿಂದ ನಂತರ ಅಮ್ಮನ ಎಣ್ಣೆ ಮಜಲಿಂದ ನೆಕ್ರಾಜೆಗೆ ಮದುವೆ ಮಾಡಿಕೊಟ್ಟು, ಅವು ಒಂದು ಅರವತ್ತು ಅರವತ್ತೈದು ವರ್ಷ ಮದ್ದು ಕೊಟ್ಟಳು.
ಹಾಂ ಹಾಂ. ಹಾಂ ಹೌದಲ್ಲ. ಅರವತ್ತೈದು ವರ್ಷದಿಂದ ಇದೇ ಥರದ ಮದ್ದನ್ನು ಕೊಟ್ಟು ಅವು ಯಶಸ್ವಿ ಆಗೋಳು
ಇದಕ್ಕೆ ಒಂದು ಮುನ್ನೂರು ವರ್ಷ ಇತಿಹಾಸ ಉಂಟು ಈ ಔಷಧಿ.
ಈ ಔಷಧಿಗೆಲ್ಲ.
ಒಂದು ಮುನ್ನೂರು ವರ್ಷ ಇತಿಹಾಸ ಉಂಟು. ಮತ್ತು ಅವು ಈಗ ತೀರಿ ಹೋಗಿ ಒಂದು ಹದಿನಾರು ವರ್ಷ ಆಯ್ತು. ಅದರ ನಂತರ ನಾ ಕೊಡ್ತಾವಳೆ. ಯಾಕೆಂದರೆ ಅವು ನನ್ನ ಜೊತೆಗಿದ್ದು ಅವರ ಒಟ್ಟಿಗೆ ನಾನು ಔಷಧಿ ತಂದು ಕೊಡುವಂಥದ್ದು ಇದೆಲ್ಲ ನಾನೇ ಮಾಡ್ತಿದ್ದೆ.
ಹಾಂ, ನೀವು ಮಾಡ್ತಿದ್ದೀರಲ್ಲ.
ಹ್ಞೂ,
ಹಾಗಾಗಿ ಒಂದು ಮದ್ದಲ್ಲಿ ಒಂದು ಅಂದರೆ ದೇವರ ಒಂದು ನೆನೆಸಿ ನೀವು ಮದ್ದು ಕೊಡ್ತಾ ಹೊಡರಿ, ಮದ್ದು ಯಶಸ್ವಿ ಆಗ್ತಾ ಉಂಟು.
ಹೌದು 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 ಹೌದು.
ಹಾವು ಕಚ್ಚಿದ ವಿಚಾರ ಹೆಂಗೆ ಅನ್ನೋದು?
ಹಾವು ಕಚ್ಚಿಂತಾರೆ ನಮ್ಮಲ್ಲಿ ಹಾವು ಕಚ್ಚುದು ಒಂದು ಅಪರೂಪ, ಅನಾಮಿಕ ಇದಲ್ಲಿ ಕಚ್ಚುದಲ್ಲ, ಆಕಸ್ಮಿಕವಾಗಿ ಕಚ್ಚುದು.
ಆಕಸ್ಮಿಕ.
ಆದರೆ ಯಾರಿಗೂ ಗೊತ್ತಿದ್ದದು ಏನು ಗೊತ್ತಿರೋದಿಲ್ಲ. ಊಟ ಮಾಡಿ ಅದ ಮೇಲೆ ಕಚ್ಚಿಕ್ಕೂ ಸಾಕು, ಡ್ರಿಂಕ್ಸ್ ಮಾಡಿದ ನಂತರ ಕಚ್ಚಿಕ್ಕೂ ಸಾಕು.
ಹಾಂ ಹಾಂ
ಆದರೆ ಒಂದು ಪ್ರಥಮ ಚಿಕಿತ್ಸೆ ಏನೆಂದರೆ ಎಲ್ಲರ ಗಮನಕ್ಕೂ ವಿಷ ತಾಗಿದ ಮೇಲೆ ಯಾವುದೇ ಕಾರಣಕ್ಕೂ ನಿದ್ರೆ ಮಾಡೋಕ್ಕೆ ಗೊತ್ತು, ಡ್ರಿಂಕ್ಸ್ ಮಾಡೋಕ್ಕೆ ಗೊತ್ತು, ಮತ್ತು ಆಹಾರ ಸೇವಿಸಲಿಕ್ಕೆ ಗೊತ್ತು, ಮಲಗಕ್ಕೆ ಗೊತ್ತು.
ಹಾಂ. ಮಲಗಿಗೆ ಹೊತ್ತು.
ಹಾಂ, ಯಾಕೆಂದರೆ ಈ ನಿದ್ದೆವೂ ಅಮಲು, ಡ್ರಿಂಕ್ಸು ಅಮಲು, ವಿಷವೂ ಅಮಲು, ಮೂರು ಹಾಕನ ಅವನಿಗೆ ಬೇಗ ಅವನು ಮೂರ್ಛೆ ಹೋದೆ ಮಲಗಿರೆ.
ಹಾಂ ಹಾಂ ಹಾಂ. ವಾಯ್ಸ್ ಜಾಸ್ತಿ ಮಾಡಿ.
ಹಾಂ, ಮತ್ತು ಆಹಾರ ತಾಂಕ ಬತ್ತಿ ಯಾಕೆಂದರೆ ನಮ್ಮ ಕ್ರಿಯಾ ಕೆಲಸಗೆಲ್ಲ ಕಮ್ಮಿ ಆದೆ, ನಮ್ಮ ಅಂಗಾಗ ಕೆಲಸ ಮಾಡೋದು ಕಡಿಮೆ ಆದೆ.
ಹಾಂ ಹಾಂ
ಆಹಾರ ತಕ್ಕಂದರೆ ಜಠರ ಕೆಲಸ ಮಾಡಿದ್ರೆ ಮೇದೋಜೀರಕ ಗ್ರಂಥಿ ಪಂಪ್ ಮಾಡೋದಿಲ್ಲ, ಆದ ಕಾರಣ ಜೀರ್ಣಶಕ್ತಿ ಕಡಿಮೆ ಆದೆ.
ಹಾಂ ಹಾಂ
ಆಹಾರ ನೀರು ತಾಂಕ ಬತ್ತಿ ಹಾಕಿದರೆ ಕಿಡ್ನಿಗೆ ಲೋಡ್ ಆದೆ, ಕಿಡ್ನಿ ಸ್ಟ್ರಕ್ ಆದೆ, ಕಿಡ್ನಿ ವರ್ಕ್ ಮಾಡೋದಿಲ್ಲ, ಆದ ಕಾರಣ ಕಿಡ್ನಿ ಬೇಗ ಫೈಲ್ ಆಗೋ ಸಾಧ್ಯತೆ ಬಂದಿದೆ.
ಹಾಂ ಹಾಂ.
ಅದಕ್ಕೆ ಬ ಹಾವು ಕಚ್ಚಿದ ನಂತರ ಅದಕ್ಕೆ ಒಂದು ಕಟ್ಟ ಹಾಕೋದು, ಮೂರು ಗಂಟೆಯ ಒಳಗೆ ಎಲ್ಲಿಗೆ ಬೇಕಾದ್ರೂ ಹಾಕಿ, ಯಾಕಂದರೆ ಅವನಲ್ಲಿ ರೋಗ ನಿರೋಧಕ ಶಕ್ತಿ ಇದ್ದದೆ ಮೂರು ಗಂಟೆಯ ಒಳಗೆ.
ಈ ಹಾವು ಕಚ್ಚಿದ ನಂತರ. ಹಾಂ
ಮತ್ತೆ ಅಮಲೆಲ್ಲ ಸ್ಟಾರ್ಟ್ ಆದ ಅಲ್ಲಿಯವರೆಗೆ ಬಂದರೆ ಬಂದೆ ನಮ್ಮಲ್ಲಿಂದ ಹಾಸನ ಅರ್ಕಲ್ಗೂಡು ಅಂತಂದೆಲ್ಲ ಬಂದೆ ಫೋನ್ ಮಾಡಿ ಎರಡು ಗ ಎರಡೂವರೆ ಗಂಟೆಲಿ ಎತ್ತು.
ಹಾಂ. ಹೌದು ಹೌದು ಹೌದು.
ಆದ ಕಾರಣ ಸ್ವಲ್ಪ ನೋವೆಲ್ಲ ಆಗಿದ್ದದೆ. ಮತ್ತು ಹೆಚ್ಚಾಗಿ ಆ ಕಡೆ ಕಚ್ಚುದು ಕೊಳಕು ಮಂಡಲ ತೊಟ್ಟು ಹಾವುಗಲ್ಲಿ, ಇಲ್ಲಿ ಕೊರೆಕಂದಡಿ ಚೌಡ.
ಅದೇ ಅದೇ. ಹಾಂ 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 ಹಾಂ
ಅದಕ್ಕೆ ನಮ್ಮ ಕೊಲ್ಲುವ ಶಕ್ತಿ ಇಲ್ಲೇ, ನಮ್ಮನ್ನು ಅದು ಕೊಳತಿಗೆನೇ ಹೋದು, ಕರಗಿಸಿನೇ ಹೋದು.
ಹಾಂ ಹಾಂ, ಕರಗಿಸ್ಕೊಂಡು ಹೋದೆ.
ಕೊಳಕು ಮಂಡ ಇಲ್ಲಿ ಕುರೆ ಕಂದಡಿ ಹೇಳುದು, ಅಲ್ಲಿ ಕೊಳಕು ಮಂಡಲ ಅಲ್ಲಿ ಕೊಳಕು ಮಂಡಲನೇ ಇರುದು, ಬೇರೆ ಯಾವ ಹಾವು ಇಲ್ಲೇ.
ಹಾಂ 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 ಹಾಂ
ಅದು ಗದ್ದೆಗಲ್ಲೆಲ್ಲ ಕೋಳಿ ಫಾರ್ಮ್ಗಳ ಹಿಂದೆಲ್ಲ ಅದೇ ಇರುದು ಕೊಳಕು ಮಂಡಲನೇ, ಅವೇ ಹೆಚ್ಚಾಗಿ ಬಾದು.
ಅದೇ ಇರೋದು. ಹಾಂ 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 ಹಾಂ
ತುಂಬ ಪಟಗಳು ಅವರದೆಲ್ಲ ಗುಣದ್ದೆಲ್ಲ.
ಹಾಂ ಹಾಂ ಹಾಂ
ಮತ್ತು ನಮ್ಮಲ್ಲೆಲ್ಲ ಇದ್ದಷ್ಟು ವಿಷ ಜಂತುಗ ಬೇರೆ ಎಲ್ಲೂ ಇಲ್ಲ. ಇಲ್ಲಿ ಭಾರಿ ವಿಷ, ಯಾಕೆಂತಲ್ಲ ಈ ಮಲೆನಾಡು ಏರಿಯಲ್ಲಿ ಓ ಭಾರಿ ವಿಷ, ತುಂಬ ವಿಷ ಇಲ್ಲಿ.
ಅಲ್ಲ, ನಮ್ಮ ದಕ್ಷಿಣ ಕನ್ನಡ ಭಾಗದಲ್ಲಿ ತುಂಬ ತುಂಬ. ಹಾಂ
ಸರ್ಪ ಇರುದು, ಆನೆ ಕಂದಡಿ ಇರುದು, ಪಿಲಿ ಕಂದಡಿ ಇರುದು, ಪಚ್ಚ ಮಂಡಲದುಟ್ಟು ಒಂದು ಹಳದಿ ಕಲರು, ಬೊಳುಕಂದಡಿ ಇಟ್ಟು ಅದು ಜಾತಿ ನನಗೆ ಸೇಮ್ ಸೇಮ್ ಜಾತಿ, ದಾಳಿಕಟ್ಟ ಒಂದು ಇಲ್ಲಿ ಅಷ್ಟೇ.
ಹಾಂ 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 ಹಾಂ
ಮತ್ತು ರಕ್ತ ಮುಂಗುಲಿ ಇರುದು, ಕಟ್ಟಬಲ ಕಡೆಗೆಲ್ಲ ಐದು ಆರು ಜಾತಿ ಇಟ್ಟು ತಟ್ಟಷ್ಟು ಒಂದು ಕೈಯಷ್ಟು ತೋರದ ಹಿಡಿದದು ಇಡಿಸೂಡಿ ಕಡ್ಡಿಯಷ್ಟು ದೊಡ್ಡದು, ಇಡಿಸೂಡಿ ಇಡಿಸೂಡಿ ಕಡ್ಡಿಯಷ್ಟು ಅದು ಒಂದೇ ಗೇನಿರ್ದು.
ಹಾಂ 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 ಹೌದಲ್ಲ. ಹಾಂ
ಆ ಹಾವುನಷ್ಟು ವಿಷ ಸರ್ಪಂಗ ಸಹ ಇಲ್ಲೇ.
ಹೌದಲ್ಲ.
ಅದು ಕಚ್ಚುದೇ ಗೊತ್ತಾದಲೆ ಖಾಲಿ ಒಂದು ಊರಿದ್ದಂಗೆ ಅದು ಮಾತ್ರ.
ಹಾಂ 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 ಯಾವ ಹಾವು ಅಂತ ಹೇಳಿದರೆ ಅದು?
ಆಮೇಲೆ ಅದು ಚಿದಿ ಕಟ್ಟಬಲ ಕಡೆ ಹೇಳ್ದಾರ.
ಚಿದು ಕಟ್ಟಬಳ್ಕರಿ.
ಅದು ಲೋಕಲ್ನವಕ್ಕೆಲ್ಲ ಹಳ್ಳಿಯವಕ್ಕೆಲ್ಲ ಗೊತ್ತುಂಟು, ಬೆಳ್ಳಿಯ ಕಟ್ಟದಂಗಿದೆ, ಸಣ್ಣ ಒಂದೇ ಗೇನು ಉದ್ದ ಅದು, ಸ ಸಣ್ಣದು.
ಹಾಂ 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 ಸಣ್ಣದು. ಹಾಂ ಹಾಂ
ಅದರಲ್ಲಿ ಹೆಚ್ಚಾಗಿ ಜನ ಫೈಲ್ ಆದ, ಯಾಕೆಂದರೆ ನಂಗೊಂದು ಇರುವೆ ಕಚ್ಚಿತ್ತು ಅಂತ ಅಷ್ಟೇ, ಇರುವೆ ಕಚ್ಚಿದಷ್ಟೇ.
ಹಾಂ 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 ಹಾಂ
ಆದರೆ ಅಮಲಾಗಿ ಅವ ಆಹಾರ ತಗೊಂಡು ಮೀದದೆ ಆರಾಮಲ್ಲಿ ಮಲಗಿದೆ.
ಹಾಂ ಹಾಂ ಮಾಮೂಲಿ ಇದ್ದದೆ.
ಅದು ಕಡಿಮೆ, ಅದು ಕಡಿಮೆ ಹಾಕೊಂಡು ಆರು ಗಂಟೆ ಟೈಮ್ ಬೇಕು.
ಹೌದಲ್ಲ.
ಒಮ್ಮೆ ಅಮಲ ಅದು, ಒಮ್ಮೆ ಇಳಿಯೋದು, ಒಮ್ಮೆ ಏರುದು, ಆ ರೀತಿ ಆಗ್ತಾ ಇದ್ದದೆ.
ಹಾಂ
ಅದು ಭಾರಿ ದೊಡ್ಡ ವಿಷಯ, ಅದು ಸರ್ಪಂದಲೂ ಜಾಸ್ತಿ ವಿಷಯ ಅದಕ್ಕೆ.
ಹಾಂ
ಅದರ ಇದೇ ಇಟ್ಟು ಕಟ್ಟ ಲೆಕ್ಕ ಮಾಡಿಕೆ ಪುರುಸೊತ್ತಲ್ಲಿ ಅಂತ ಉಂಟು ಅದಕ್ಕೆ ಗಾದೆ ಕಟ್ಟಬಲ್ ಕಡೆ.
ಕಟ್ಟಬಳಕರಿದು
ಅದು ಐದರಲ್ಲಿ ಒಂದು ಜಾತಿ ಬರೀ ಸಣ್ಣದು, ಅದರಲ್ಲಿ ಎಲ್ಲೋ ಫೈಲ್ ಆದ ಯಾವ್ದು ಆಲಾಪು ಜಿದ್ದೆಯಲ್ಲಿ ಅದರಲ್ಲೇ ಫೈಲ್ ಆದ, ಅದು ಡೇಂಜರ್ ಹಾವು.
ಸಣ್ಣ ಜಾತಿ ಅಲ್ಲ ಅಲ್ಲ. ಹಾಂ ಹಾಂ ಅದೇ ಅದೇ.
ಹಾಗೆ
ಹಾಗೆ ತುಂಬ ಜನರ ನೀವು ಹಾವು ಕಚ್ಚುವ ವಿಚಾರದಲ್ಲಿ ಬದುಕಿಸಿಕೊಟ್ಟಿದ್ದೀರಿ.
ಹೇಳಿ ಸುಖ ಇಲ್ಲ ಅದನ್ನು ಎಷ್ಟು ಆ ಎಪ್ಪತ್ತು ಗಂಟೆ ರೆಡಿ.
ಅದೇ ಅದೇ. ತುಂಬ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ನೀವು ಸೇವೆ ಮಾಡ್ತಾ ಒಳ್ಳೇದು.
ಹಾಂ,
ಹೌದು. ಅಣ್ಣ, ಸರ್ಪ ಸುತ್ತಿನ ಬಗ್ಗೆ ಏನು ಹೇಳ್ರಿ ನೀವು?
ಸರ್ಪ ಸುತ್ತಂತಾರೆ ಅದು ಇಂಗ್ಲೀಷಲ್ಲಿ ಹರ್ಪಿಸ್ ಹೇಳುವೆ.
ಹಾಂ
ಆದರೆ ಈಗ ಗೌರ್ಮೆಂಟ್ ಮದ್ದು ಉಂಟು, ಆದರೆ ಕಂಪ್ಲೀಟ್ ಚಟ ಹೋದಲೆ ಗಾಯ ಗುಣ ಅದೇ.
ಹಾಂ ಹಾಂ ಹಾಂ
ಬಟ್ ಅದು ಹೆಂಗೆಂತಾರೆ ಬೆನ್ನಿನ ಹುರಿಂದಲೇ ಬರುವಂಥದ್ದು, ಎದುರಾದರೆ ನಮ್ಮ ಲಿವರ್ನಲ್ಲೇ ಬರುವಂಥದ್ದು.
ಹಾಂ ಹಾಂ ಹಾಂ
ಮೂರು ದಿವಸಕ್ಕೆ ಮೊದಲೇ ಮೇಕೆ ನೋವು, ಜ್ವರ ಎಲ್ಲ ಇದ್ದದೆ.
ಹಾಂ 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 ಹಾಂ
ಮೈಕೈ ನೋವು ಅಂತೇಳಿ ತೀವ್ರ ಇದ್ದದೆ. ಮತ್ತೆ ಮೂರು ದಿನದ ನಂತರ ಅದು ಗುಳ್ಳೆಯಾಗಿ ಹೊರಗೆ ಬೀಳುದು.
ಹಾಂ
ಆಗ ಲಿವರ್ಲಿ ಬಾತು ಅಂತ ಲೆಕ್ಕ.
ಹಾಂ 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 ಹಾಂ
ಈಗ ಒಬ್ಬ ಬಂದು ಈಗ ಹೋದ, ಈಗ ಅದು ಮೂರೇ ದಿನ ಆದಕ್ಕೆ ಮೂರು ದಿನ ಈಗ ಹಿಂದೆ ಬಾಕನ ಮೂರು ದಿನ ಗುಳ್ಳೆ ಬಿದ್ದುಟಕ್ಕೆ ಹಾಗೆ.
ಗುಳ್ಳೆ ಬಿದ್ದದಲ್ಲ. ಹಾಂ
ಅದಕ್ಕೆ ಒಂಬತ್ತು ದಿನ ನಮ್ಮ ಈ ಮದ್ದು ಔಷಧಿ ಅಷ್ಟೇ.
ಹೌದಲ್ಲ.
ಎರಡು ದಿನ ಹಚ್ಚಿ ಕೊಡೋದು, ಮೂರನೇ ದಿನ ಕುಡಿಯೋದು ಕೊಡೋದು, ವಾಪಸ್ ಎರಡು ದಿನ ಹಚ್ಚೋದು, ನಾಲ್ಕು ಆರನೇ ದಿನ ಕುಡಿಯೋದು, ವಾಪಸ್ ಎರಡು ದಿನ ಹಚ್ಚು ಎರಡು ದಿನ ಹಚ್ಚೋದು, ಒಂಬತ್ತರಲ್ಲಿ ಕ್ಲೀನ್.
ಅದೇ ಅದೇ ಕ್ಲಿಯರ್ ಅದೆಲ್ಲ.
ಹ್ಞೂ
ಅದೇ ಸರ್ಪ ಸುತ್ತಿಗೆ ತುಂಬ ಜನ ಈಗ ಜಾಸ್ತಿ ಅದಂಥದ್ದು ಆಗ್ತಾ ಇದ್ದದೆ.
ಹೌದು.
ತುಂಬ ಜನರ ನೀವು ಒಂದು
ಅದಕ್ಕೆ ಅದಕ್ಕೆ ಈ ಸರ್ಪ ಸುತ್ತು ಹೀಟಲ್ಲಿ ಬರುವಂಥದ್ದು, ದೋಷ ಅಲ್ಲ.
ಹಾಂ
ಸರ್ಪ ಸುತ್ತು ಹೀಟ್ಲಿ ಬರುವಂಥದ್ದು ದೋಷ ಅಲ್ಲ ಅದು.
ಹಾಂ ಹಾಂ
ಈಗ ಘಟ್ಟದ ಎಲ್ಲ ಮೈಸೂರು ಅಲ್ಲ ಬೆಂಗಳೂರು, ಮೈಸೂರು, ಮಂಡ್ಯ, ಬೆಂಗಳೂರಿನವೆಲ್ಲ ಬಂದವೆ ಅಲ್ಲಿಗೆ.
ಹಾಂ ಹಾಂ
ಅವು ಸರ್ಪ ಸುತ್ತರ ಅದು ಸರ್ಪ ಹುಣ್ಣು ಅಂತ ಹೇಳುವೆ. ಅವು ಸರ್ಪ ಸಂಸ್ಕಾರ ಮಾಡಿ ಸರ್ಪ ಇದೆಲ್ಲ ಪೂಜೆಗೆಲ್ಲ ಆದ ನಂತರ ಅವು ಅಲ್ಲಿ ಅರ್ಚಕರು ಹೇಳುವೆ, ಹಿಂಗೆ ಎನೆಕಲ್ಲಿ ಒಂದು ಮದ್ದು ಕೊಟ್ಟೆ ಒಬ್ಬ, ಅಲ್ಲಿಗೆ ಎಷ್ಟೋ ಜನ ಬಂದರೆ ನಿನ್ನ ಮೊನ್ನೆ ಒಬ್ಬ ಬಂದಿದ್ದ.
ಹಾಂ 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 ಅಲ್ಲ,
ಅದು ನಿಜವಾಗಿ ಸರ್ಪ ದೋಷ ಅಲ್ಲ, ಅವು ಬರಲಿ, ಬಂದ ಮೇಲೆ ಪೂಜೆ ಮಾಡುವಂಥದ್ದು ಇದ್ದದ್ದು ದೇವರಿಗೆ.
ಹಾಂ ಇದೆ ಇದೆ ಇದೆ. ಹಾಂ,
ಆದರೆ ನಾವು ಈ ಲೋಕಲ್ನ ಅದರಲ್ಲಿ ಪೂ ಸರ್ಪ ಸುತ್ತದು ಸರ್ಪದೋಷ ಅಂತೇಳಿ ಹೆದರ್ಕೋತಿಲ್ಲ. ಅದು ಯಾಕೆಂದರೆ ಹೀಟ್ ಅಂತ ನೋಡಿ.
ಅದೇ ಅದೇ.
ಈಗ ನಾವು ನಿಜವಾಗಿ ನಿಜವಾಗಿ ಮಳೆಗಾಲ ಅಲ್ಲ, ನಿಜವಾಗಿ ನಮ್ಮ ಇದರಲ್ಲಿ ಈಗ ತಂಪಾಗಿರೋಕು.
ಹೌದು ಹೌದು. ತಂಪು ತಂಪು.
ಆದರೆ ಯಾರಿಗೂ ಹೆಚ್ಚಿನ ಹಲ್ಲಿಯಕ್ಕೂ ಗೊತ್ತಿಲ್ಲ. ಮಾರ್ಚ್ ಏಪ್ರಿಲ್ ಬಿಸಿಲಿನಿಂದ ಹೀಟ್, ಈಗ ಪ್ರಕೃತಿ ಹೀಟ್.
ಹೌದು. ಹಾಂ ಹಾಂ
ಈಗ ಕೋಲ್ಡ್ ಆದರೆ ನಾವು ಸತ್ತೋದವೆ, ಯಾಕೆಂದರೆ ಮಳೆಯೂ ಕೋಲ್ಡು, ಪ್ರಕೃತಿ ಕೋಲ್ಡ್ ಆದರೆ ಸತ್ತೋದವೆ.
ಅಲ್ಲ. ಹೌದು ಹೌದು ಹೌದು.
ಪ್ರಕೃತಿ ಹೀಟ್ ಮೂರು ಪಟ್ಟು ಹೀಟ್ ಈಗ ಏಪ್ರಿಲಿಂದ ಮೂರು ಪಟ್ಟು ಹೀಟ್.
ಹೌದಲ್ಲ, ಈ ಸಂದರ್ಭ. ಹಾಂ, ಈಗ ಅಲ್ಲ.
ಈಗ ಸರ್ಪ ಸುತ್ತಬಾರದು.
ಹೌದಲ್ಲ.
ಜೂನು, ಜುಲೈ, ಮಾರ್ಚ್, ಏಪ್ರಿಲ್ ಸರ್ಪ ಸುತ್ತು ಸರ್ಪ ಹುಣ್ಣು ಬರುವ ಅದು ಸಮಯ ಈಗ.
ಹಾಂ, ಹೌದಲ್ಲ. ಆ ಸಂದರ್ಭ ಹೀಗೆ ಅದಕ್ಕೆ ಕೂಡ ನಿಮ್ಮ ಕಡೆ ಅಂದರೆ ಮದ್ದಿನ ವ್ಯವಸ್ಥೆ ಕೂಡ.
ಹ್ಞೂ ಒಟ್ಟು ಹೌದು. ಮತ್ತು ಆಗೊಂದು ಹೇಳೋದಿಲ್ಲ, ಮತ್ತು ಪೆರಂದೋಳು ಅಂತೇಳಿ ಇಟ್ಟು ಜೇಡ ನಮ್ಮ ಇಲ್ಲೇ ಗೊತ್ತು, ಸಿಟಿಯವಕ್ಕೆ ಯಾರೂ ಗೊತ್ತಿಲ್ಲ ಅದು ಇಲ್ಲೇ ಅಲ್ಲಿ.
ಹಾಂ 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 ಅದೇ ಅದೇ.
ಅದು ಲೋಕಲ್ ಭಾಷೆಯಲ್ಲಿ, ನಮ್ಮ ಹಳ್ಳಿಯ ಭಾಷೆಯಲ್ಲಿ ಪೆರಂದೋಳು ಅಂತ ಹೇಳೋದು, ತುಳು ಭಾಷೆಯಲ್ಲಿ ಮುಡಾವು ಅಂತ ಹೇಳುವೆ.
ಪೆರಂದೋಳು. ಹಾಂ
ಕೆಲವು ತುಳು ಭಾಷೆಯಲ್ಲಿ ಅಥವಾ ಬೆಳ್ತಂಗಡಿ ಹತ್ರ ಹೋದರೆ ಪಿಲಿ ಬಲೆಂಗಾರ ಅಂತ ಹೇಳುವೆ.
ಹಾಂ ಹಾಂ ಹಾಂ
ಅದು ಕಚ್ಚಿದೆ, ಅದು ದೊಡ್ಡಷ್ಟು ದೊಡ್ಡದಿದ್ದದೆ, ಎಸುಂಡಂಗೆ ಏಡಿನಂಗೆ ಇದೆ ಅದು.
ಹಾಂ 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 ಹಾಂ
ಅದು ಹಿಂಗೆ ಕಚ್ಚಿರೆ ಫುಲ್ ನಮ್ಮ ಆ ಮೊನ್ನೆ ಒಬ್ಬ ಆಚೆಯಲ್ಲಿದ್ದೊಂದು ಹುಡುಗಿ ಒಂದು ಹದಿನೈದು ಹತ್ತು ಹದಿನೈದು ದಿನ ಆಗ್ತದೆ ಅಲ್ಲೇ ಬಿದ್ದಿತ್ತು.
ಹಾಂ ಹಾಂ ಹೌದಲ್ಲ, ಅದು ಕಚ್ಚಿ ಹಾಂ
ಕಚ್ಚಿದ ಕೂಡಲೇ ದೊಡ್ಡದು ಒಂದಿಷ್ಟು ಒಂದು ಗೇನಷ್ಟು ದೊಡ್ಡದು ಕಚ್ಚಿರೆ ನಮ್ಮ ಇಡೀ ಮಸ್ಲಿಸ್ಗೆಲ್ಲ ಜಾಮ್ ಆದವೆ, ನರ ನರ ಎಲ್ಲ ನರ ನಾಡಿ ಎಲ್ಲ ಮುದ್ದೆ ಆದ.
ಹಾಂ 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 ಹಾಂ
ಮತ್ತೆ ತಡೆಕಾಗಲೆ ಐದು ನಿಮಿಷಕ್ಕೊಮ್ಮೆ ನಮ್ಮ ಕರುಳು ಹಿಡ್ಕೊಂಡು ಮಸ್ಲಿಸ್ ಹಿಡ್ಕೊಂಡು ಎರಡು ನಿಮಿಷಕ್ಕೊಮ್ಮೆ ಆ ರೀತಿ ಆದ.
ಹಾಂ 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 ಅದಕ್ಕೆ ಕೂಡ ಮ ತುಂಬ ಡೇಂಜರ್ ಅಲ್ಲ
ಇದು ಡೇಂಜರ್ ತುಂಬ ಅದು. ಹ್ಞೂ ಅದು ನಮ್ಮಲ್ಲಿ ಒಂದು ಮೂರು ಗಂಟೆಯಲ್ಲಿ ಸರಿಯಾದ, ಮೂರು ಗಂಟೆಯಲ್ಲಿ ಸರಿಯಾದ.
ಅಣ್ಣ. ಈಗ ಮೈಗ್ರೇನ್ ಅಂತ ಹೇಳುದು ತುಂಬ ಜನಗಳಿಗೆ ಮೈಗ್ರೇನ್ ಸಮಸ್ಯೆ, ಅಂದರೆ ತಲೆ ಸಿಡಿತ ಶುರು ಆದರೆ ಮತ್ತೆ ಅದರ ತಡ್ಕಕ್ಕೆ ಆಗದಂತಹ ಸಮಸ್ಯೆ. ಈ ಮೈಗ್ರೇನ್ಗೆ ಯಾವ ಥರದ ಮದ್ದಿದೆ?
ಮೈಗ್ರೇನ್ ಥರ ನಿಜವಾಗಿ ಪ್ರಕೃತಿ ನಿಯಮ, ಪ್ರಕೃತಿ ನಿಯಮ ಜ್ವರ ಬರುವಂಥದ್ದು ಪ್ರಕೃತಿ ನಿಯಮ.
ಹಾಂ ಹಾಂ
ನಮ್ಮ ಶರೀರ ಹೀಟ್ ಆಗಾಕ ನಮ್ಮ ರಕ್ತದಲ್ಲಿದ್ದ ರೋಗ ಕೀಟಕ ಅನ್ನುಗ ಸತ್ತೋದವೆ ಅಂತ.
ಹಾಂ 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 ಹಾಂ
ಅದು ಮುಂದಿನ ಕಾಲಲ್ಲಿ ಅದು ಪ್ರಕೃತಿ ನಿಯಮ. ಜ್ವರ ಬರೋಕೆ ವರ್ಷಕ್ಕೊಮ್ಮೆ ಶರೀರ ಬೆಚ್ಚಾದಂಗೆ ನಮ್ಮ ರಕ್ತದ ಕಣಗಲ್ಲಿದ್ದ ಕೆಟ್ಟ ಅಣುಗ ಸತ್ತೋದವೆ ಅಂತ.
ವರ್ಷಕ್ಕೊಮ್ಮೆ. ಸರಿ.
ಈಗನ ಜ್ವರ ನಂಬಿರ ಹಾಕಿಲ್ಲ, ಟೆಸ್ಟ್ ಮಾಡಿ ಮತ್ತೆ ತಕೊಳ್ಳಲೇಬೇಕು.
ಹಾಂ, ಅದೇ ತಕಂಕಾದೆ. ಹೌದು ಹೌದು.
ಮತ್ತೆ ಯಾರಿಗಾದ್ರೂ ಒಬ್ಬ ಶೀತ ಬಂದರೆ ಶೀತ ಅದಕ್ಕೆ ಮತ್ತು ಅಂಕ ಗೊತ್ತು.
ಹಾಂ ಹಾಂ
ಈಗ ನಮ್ಮ ತಂದೆ ತಾಯಿಗೆ ಏನು ಮಾಡೋದು ಸರ್, ಮಗ ಮಗುವಿಗೆ ಶೀತ ಆಗ್ತಾರೆ ಗೇಟ್ ಹಾಕಲ್ಲ ಬಾಕನ ಇಲ್ಲಿ ಮಾತ್ರ ಗೊತ್ತಾಯ್ತು ನಿಜವಾಗಿ ಅದು ಮಾಡೋಕ್ಕೆ ಗೊತ್ತು.
ಮಾತ್ರೆ ತಕೊಂಡು ಬಂದವೆ. ಹಾಂ,
ಶೀತ ಆಗಿ ಮೂಗುಲು ಇಳಿದು ಹೋಗು, ಆಗ ಆ ನಮ್ಮ ತಲೆಯಲ್ಲಿದ್ದ ಕಫ ಎಲ್ಲ ನೀರಾಗಿ ಹೋದೆ.
ಹೋಗು ಹೋಗು. ಹ್ಞೂ ಇದೆಲ್ಲ ಕ್ಲಿಯರ್ ಆದೆ. ಹೌದು.
ಇದು ನಾವು ಮಾತ್ರೆ ತಕಂದ್ರೆ ಕಫ ಎಲ್ಲ ಬ್ಲಾಕ್ ಆದೆ ಅಲ್ಲಿ.
ಸರಿ ಸರಿ.
ಯಾರಿಗೆ ವರ್ಷಕ್ಕೊಮ್ಮೆ ಆರು ತಿಂಗಳಿಗೊಮ್ಮೆ ಶೀತ ಆದಲೆ ಅವನಿಗೆ ನೂರಕ್ಕೆ ನೂರು ಮೈಗ್ರೇನ್ ಹುಟ್ಟಿ, ನೂರಕ್ಕೆ ನೂರು ಇರೋಕೆ ಬಂದೇ ಬಂದೆ.
ಹೌದಲ್ಲ? ಹಾಂ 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 ಹಾಂ
ಮೈಗ್ರೇನ್ ಲಕ್ಷಣ ಅಂತಾರೆ ಇಲ್ಲಿ ತಲೆ ಸಿಡ್ತ ಮತ್ತು ಕಣ್ಣಿನ ಕೆಳಭಾಗದಲ್ಲಿ ನೋವು ನೋವು ಅದು ಮೈಗ್ರೇನ್ ಅಂತ ಲಕ್ಷಣ.
ಹಾಂ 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 ಗೊತ್ತಾಯ್ತು.
ಅದು ಡಾಕ್ಟ್ರುಗಳು ಹೇಳೋದು ಮೈಗ್ರೇನ್ ಅಂತಲೇ.
ಹಾಂ ಸರಿ.
ನಮ್ಮಲ್ಲಿ ಏನಂತಾರೆ, ಒಂದು ದಿನ ಬೆಳಿಗ್ಗೆ ಏಳು ಗಂಟೆಗೆ ನಾನು ಸ್ವಲ್ಪ ಒಂದು ಐವತ್ತು ಎಮ್ ಎಲ್ ಅಷ್ಟು ಕೊಟ್ಟನೆ, ಮತ್ತೆ ಮನೆಗೆ ಕುಡಿಯೋಕೆ ಕೊಟ್ಟನೆ ಒಂದು ಏಳು ದಿನಕ್ಕೆ.
ಹಾಂ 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 ಹಾಂ
ಲೈಫ್ ಲಾಂಗ್ ಮತ್ತೆ ಮೈಗ್ರೇನ್ ಬಾಕಿ ಇಲ್ಲ.
ಹಾಂ ಹಾಂ ಮೈಗ್ರೇನಿಗೆ ಕೂಡ ನಿಮ್ಮ ಕಡೆ ವ್ಯವಸ್ಥೆ, ಮದ್ದಿನ ವ್ಯವಸ್ಥೆ ಉಂಟು.
ಹ್ಞೂ ಉಂಟು.
ಮತ್ತು ವಾಸಿಯಾಗದ ಹಳೆ ಗಾಯದ ಬಗ್ಗೆ?
ವಾ ವಾಸಿ ಆಗದ ಹಳೆಗಾಯ ಅಂತಾರೆ ನೋಡಿ, ನಾವೀಗ ಹಾವುಗಳೆಲ್ಲ ಕೊಂದು ನಾವು ಸುಟ್ಟು ಹೊಂಡ ತೆಗ್ದು ಹಾವು.
ಹಾಂ ಹಾಂ ಹಾಂ
ಇದು ಏನಿಲ್ಲ ಈಗ, ಏನು ಗೊತ್ತಾ, ಹಾವುಗಳ ಕೊಂದು ಎಳ್ದು ಬಿಸಾಡ್ದು ಹೊಳೆಗೆ, ಅಲ್ಲದೆ ಎಳ್ದು ಗುಡ್ಡೆಗೆ ಬಿಸಾಡ್ದು.
ಹಾಂ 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 ಹಾಂ
ಆ ಹಾವು ಕರಗಿದ ನಂತರ ಅದಕ್ಕೆ ಅದನ್ನು ತಿಂದು ಜೀವಿಸುವಂಥದ್ದು ಇರುವೆ ಮತ್ತು ಮರಳಿದ್ದ ಉರಿಗ.
ಹಾಂ ಹಾಂ ಹಾಂ
ಮರಳಿದ್ದ ಉರಿಗೆ ಕಚ್ಚಿರೆ ಏನಾದ್ರೂ ನನ್ನ ಅಲ್ಲಿ ಫೋಟೋ ಉಟ್ಟು, ಅದು ಇಡೀ ಆ ಉರಿ ಕಚ್ಚಿ, ಆ ಕೆಂಪು ಉರಿ ಕಚ್ಚಿ ಇಡೀ ಶರೀರಲ್ಲೇ ನಮ್ಮ ಕೊಲ್ಲುವ ಶಕ್ತಿ ಇಲ್ಲ, ಇಡೀ ಒಂಥರ ಗೆಲ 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 ಸಿಪ್ಪೆ ಸತ್ತೋದೆ.
ಹಾಂ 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 ಒಂದು ನಿಮಿಷ. ಹಾಂ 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 ಹಾಂ
ಮತ್ತು ಹಳೆ ಗಾಯ ಅದು ಹೆಂಗೆಂದರೆ, ನಾವು ಕೆಲಸ ಮಾಡ್ಕನ ಅದೇ ಹಿಂಗೆ ಬಿಸಾಡ್ರೆ ಆ ಕೊಳ್ತಾದ ಮೇಲೆ ಮೀನು ಮುಳ್ಳು ನಂಗಿದ್ದೆ ನೋಡಿ.
ಹಾಂ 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 ಹಾವು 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 ಹಾಂ
ಈಗ ನಾವು ಹಾಂ ಹಾವಿನ ಮುಳ್ಳು ನಾವು ಕೆಲಸ ಮಾಡ್ಕನೆ ಯಾವ್ದಾರು ಕಂತಿತ್ತಪ್ಪ, ನಮ್ಮ ತಲೆಯಲ್ಲಿ ಏನು ಮುಳ್ಳು ಕಂತಿತ್ತಲೆ, ನಾವು ಅದಕ್ಕೆ ಗು ಮದ್ದು ಮಾಡುವ ಆಸ್ಪತ್ರೆದು ಗುಣವೇ ಆದಲೆ ಕುಳಿತಾ ಹೋದೆ.
ಹಾಂ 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 ಹಾಂ
ಯಾಕೆಂದರೆ ಅದಲ್ಲಿ ನಂಜಿ ಅಂಶ ಉಂಟು.
ಹಾಂ ಹಾಂ
ಗ ಈಗ ನಾವು ಮಾಡೋದು ಬೇರೆದಕ್ಕೆಲ್ಲ, ನಾವಾಗಿ ಮುಳ್ಳು ಹಾವನ ಮುಳ್ಳು ಕಂತಿರುತ್ತೆ ನಾವು ಗೊತ್ತಿರೋದಿಲ್ಲಲ್ಲ.
ಹಾಂ ಗೊತ್ತಿರುವುದಿಲ್ಲ.
ಹಾಂ, ಅದು ಕೊಳತಿಗೇನೆ ಹೋದೆ.
ಹಾಂ
ಅದು ಅದಕ್ಕೆ ಹೇಳೋದು ನಾವು ಹೊಂಡ ತೆಗೆದೇ ಹಾವು ಕೂತ.
ಹಾಂ ಹಾವು.
ಹ್ಞೂ ಅದು ನಾವು ಈಗ ಮೊನ್ನೆ ಹಬ್ಬ ಬಂದಿದ್ದವು ಅತ್ತ ನಿಮ್ಮ ದೊಡ್ಡ ತೋಟದ್ದು, ಒಳ್ಳೆ ಮೆಣಸು ನೆಟ್ಟಿದ್ದವು, ಕಾಳು ಮೆಣಸು ನೆಟ್ಟದ್ದು, ಎರಡು ಕೈ ಇಷ್ಟು ದೊಡ್ಡ ಗುಳ್ಳೆ ಅದು ಅದಲ್ಲಿ ಇದ್ದಿರೋದು ಕೊಳಕು ಮಂಡಲದ ಸತ್ತ ಹಾವುದು ಅಲ್ಲ, ಬೇರೆ ಯಾವ ಹಾವುಗಳು ಎಲ್ಲ ನಂಜಿ, ಹಳೆ ಗಾಯ ಅದು
ಹಾಂ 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 ಅದು ಆಮೇಲೆ ಹೆಂಗೆ ಆಗ್ತದೆ?
ಕ್ಲೀನ್, ಎರಡು ಮಾತಿಲ್ಲೇ.
ಕ್ಲೀನ್ ಆತಲ್ಲ?
ಆದರೆ ಒಂದು ನೋಡಿ, ಅದಕ್ಕೆ ನಮ್ಮ ಕೊಲ್ಲುವ ಶಕ್ತಿ ಇಲ್ಲೇ, ಕರಗಿಸಿ ಹೋದೆ ಅಲ್ಲ ಸರ್ರ ಇಡೀ ನಮ್ಮ ಸಿಪ್ಪೆ ಸತ್ತು ಹೋದೆ, ಇಂಥದ್ದೆಲ್ಲ ಉಂಟು.
ಹಾಂ ಕರಗಿಸ್ಕೊಳ್ಳೋದೆ. ಹಾಂ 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 ಅದೇ ಅದೇ ಒಂದೇ ಕಡೆ ಹಾವು ಎಲ್ಲಿಯಾರು ಸತ್ತತ್ತು ಅಥವಾ ಎಲ್ಲ ಅನಿವಾರ್ಯವಾಗಿ ಕೊಂದೋತಿದ್ದರೆ ಅದರ
ಅದರ ಸುಟ್ಟು ಹೊಂಡ ತೆಗ್ದೆ ಹಾವು, ಹಾಂ, ಆಗ ಅದು ಅಲ್ಲೇ ಕೊಳ್ತು ಹೋದೆ.
ಅಲ್ಲ ಕೊಡ್ತಾ ಹೋದೆ ಅಲ್ಲ?
ಹಾಂ, ಇದನ್ನ ಎಷ್ಟೋ ನೋಡಲೆ ನಾ ಕೇಳಲೆ ಇಲ್ಲಿ ಸರ್ ಇದು ಮಾಡ್ಬೇಕನ ನೀವೇನ ಇತ್ತೀಚೆಗೆ ಉರಿ ಮನೆ ಕಚ್ಚುಟ ಅಂತ.
ಹೌದಲ್ಲ? ಹಾಂ ಹಾಂ ಉರಿ ಕಚ್ಚಿಟ್ಟು ಆಗ ಅದು ಕನ್ಫರ್ಮ್.
ಹೌದಾ, ನಾವು ಮರ ಕಡ್ಕನ ಉರಿ ಕಚ್ಚುಟ್ಟು ನನಗೆ ಹ್ಞೂ ಹೇಳುದು ಅಲ್ಲಿ. ಹೌದು, ಅಲ್ಲರ ಹಿಂಗೆ ನಾ ಕೆಲಸ ಮಾಡ್ಕ ನನಗೆ ಅಲ್ಲರ ಹಲ್ಲಕ್ಕೆ ಮೀನಿಗೆ ಬಲೆ ಬಿಡ್ಕೋಕಂತ ಆಗಿತ್ತು ಇಂಥ ಎಲ್ಲ ಹೇಳುದು ಇಲ್ಲಿ.
ಹಾಂ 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 ಒಟ್ಟು ಕೃಷಿ ಚಟುವಟಿಕೆಗಳಲ್ಲಿ ಕೆಲಸ ಮಾಡಿಕನ ಏನೋ ಒಂದು ಆಗಿ ಅದು ಅಲ್ಲಿ ಗ ಹ್ಮ್, ಗಾಯ ಶುರುವಾಗಿ ಕೊ
ಅದ ನಂತರ ಜ್ವರ ಆಗ್ತದಂತ. ಹೌದು, ಅದೇ ಅದು ಅದರ ಲಕ್ಷಣವೇ ಅದು. ಮತ್ತೊಂದುಂಟು ನೋಡಿ, ಕೆಲವಕ್ಕೊಮ್ಮೆ ಕಾಲು ಹುಡೆಯುವಂಥದ್ದು ಮುಡು ಹುಡೆಯುವಂಥದ್ದು ಎಲ್ಲೋ ಕಿದ್ದದೆ ಕಾಯಿಲೆ, ಅದು ಒಂದು ಗಾಯವೇ.
ಹಾಂ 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 ಹಾಂ
ಆದರೆ ವಿಷ ಈ ಹಾವುಗೆ ನಲವತ್ತ ಎಂಟು ದಿವಸಕ್ಕೊಮ್ಮೆ ವಿಷನ ಬಿಟ್ಟವೆ, ಓಕೆ ತಡೆಗ್ತಿರ್ತದೆ ಅಮ್ಮಲ ಏರದ ಮೇಲೆ ಅವೇ ಒಂದು ಥರ ಹುಚ್ಚರಂಗಾಗಿದ್ದವೆ ಈಗ.
ಹಾಂ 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 ಹಾಂ
ಆ ಹೊತ್ತಿಗಾಕ ನಾವು ಆ ವಿಷನ ಬಿಟ್ಟವೆ, ಯಾವುದರೊಂದು ಕಲ್ಲಿಗೆ ಬೇರಿಗೆ ಕಚ್ಚಿ ಹೊರಲಾಡಿ ಅದರ ಚೀಲನ ಒಡಿಸಿ ಅವು ಬಿಟ್ಟವೆ.
ಹಾಂ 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 ಹಾವುಗಳ.
ಹಾಂ, ಆ ವಿಷನ ಬಿಟ್ಟವೆ.
ಹಾಂ
ಮತ್ತೆ ಅದಕ್ಕೆ ಒಂದು ಇಪ್ಪತ್ನಾಲ್ಕು ಗಂಟೆ ಅದಕ್ಕೆ ಆಹಾರವು ಸ್ಥಾನಕ್ಕೆ ಅಲ್ಲೇ ಮತ್ತೆ ನಿಧಾನಲ್ಲಿ ಆಹಾರ ಸೇವಿಸಿದ್ದೆ.
ಹಾಂ ಹಾಂ ಹಾಂ
ಅದಕ್ಕೆ ಹೇಳಿದ್ರು, ಒಮ್ಮೆ ವಿಷ ತಾಗಿದ ಮೇಲೆ ಮತ್ತೆ ಅದು ಎಷ್ಟು ಕಚ್ಚಿರು ಮತ್ತೆ ವಿಷ ಇಲ್ಲ, ಒಮ್ಮೆಲೆ ಅದು.
ವಿಷ ಇಲ್ಲ. ಒಮ್ಮೆ ಒಮ್ಮೆ ಕಚ್ಚುವ.
ನೋಡಿ, ಯಾವುದೇ ಒಂದು ಕಪ್ಪೆನ ಹಿಡ್ಕೊಂಡು ನೀವು ನೋಡಿ, ಹಾವನ ಕಪ್ಪೆನ ಹಿಡ್ಕೊಂಡು ಅದು ಹೊರಲಾಡುದಲ್ಲ.
ಹಾಂ
ಯಾಕೆ ಹೊರಲಾಡುದು?
ಹೌದು ಹೌದು ಹೌದು. ಹಾಂ
ಅದಕ್ಕೆ ತೀರದಲ್ಲ, ಅದರ ವಿಷದ ಚೀಲನ ಒಡೆಯಕ್ಕೆ ಬೇಕಾಗಿ.
ಹಾಂ ಹಾಂ ಹಾಂ
ಯಾಕೆ ವಿಷದ ಚೀಲನ ಒಡೆದರೆ ಆ ಆಹಾರಕ್ಕೆ ಹೋದರೆ ಅದು ಸತ್ ಬೇಗ ಸತ್ತೋದೆ, ಇದಕ್ಕೆ ಆಹಾರ ಆದೆ, ಅದಕ್ಕೆ ಬೇಕಾಗಿ ಹೊರಲಾಡುದು ಅದು.
ಹಾಂ ಹಾಂ ಆಹಾರ. ಓಕೆ ಓಕೆ
ಆ ವಿಷ ಹುಲ್ಲು ಕಡ್ಡಿಲೆ ಧೂಳುಲೆಲ್ಲ ಇದ್ದರೆ ನಮ್ಮ ಹುಡ್ದ ಕಾಲಿಗೆ ತಾಗಿ ಅಂಥದ್ದು ಎಷ್ಟೋ ಬಂದವೆ.
ಸರಿ ಸರಿ ಸರಿ.
ಕಾಲು ಮುಡು ಮಾತ್ರ ಅದು ಸಿಪ್ಪೆ ತೆಗಿನ ಕರ್ಗುದಿನ.
ಕರ್ಗುದು ಕರ್ಗುದು.
ಹ್ಞೂ, ತುಂಬ ಲಕ್ಷಣಗಳು ಅದರಲ್ಲಿ.
ಸರಿ, ಓಕೆ.
ಹ್ಞೂ
ಈಗ ಇನ್ನು ಹೆಣ್ಣು ಮಕ್ಕಳ ಹಾರ್ಮೋನು ಸಮಸ್ಯೆ ಬಗ್ಗೆ ನೀವು ಮದ್ದು ಕೊಡ್ತಾ ಉಳ್ಳರೆ, ಅದರ ಬಗ್ಗೆ ಏನಾದ್ರು ನೀವು?
ಹಾಂ ಹೌದು. ಹೆಣ್ಣು ಮಕ್ಕಳ ಹಾರ್ಮೋನ್ ಸಮಸ್ಯೆದಲ್ಲಿ ಮುಂದಿನ ಕಾಲಲ್ಲಿ ಹದಿನಾಲ್ಕು ವರ್ಷವೇ ಅವು ಮೆಚೂರ್ ದೊಡ್ಡವಳಾದ ಹದಿನಾಲ್ಕು ವರ್ಷ, ಹದಿಮೂರು ನಂತರ ಹದಿನಾಲ್ಕು.
ಹಾಂ ಹಾಂ ಸರಿ ಸರಿ
ಈಗಿನ ಇತ್ತೀಚಿನ ಕಾಲದಲ್ಲಿ ಒಂದು ನನ್ನ ಅಂದಾಜು ಒಂದು ನಲವತ್ತು ವರ್ಷ ಆದ ಅಂತ ಈ ಫಾರ್ಮ್ ಕೋಳಿ ಎಲ್ಲ ಬಂದು ಹೆಚ್ಚಿನ ಅಂಶ ಅಷ್ಟೇ, ನನಗೆ ಗೊತ್ತಿದ್ದಂಗೆಲ್ಲ ಅಷ್ಟೇ.
ಸರಿ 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 ಸರಿ. ಹೌದು ಹೌದು.
ಹಾಂ ನೋಡಿ, ಈಗ ಏಳು ವರ್ಷದಲ್ಲಿ ಇಂಥದ್ದೆಲ್ಲ ಮೆಚೂರ್ ಆಗುವಂಥದ್ದು ಉಂಟು ಹೆಣ್ಣು ಮಕ್ಕಳು ದೊಡ್ಡದಾದ.
ಹಾಂ ಹಾಂ ಹೌದು.
ಯಾಕೆ ತರ ಹಾರ್ಮೋನ್ಸ್ ಅಂತಾರೆ ನೋಡಿ, ಈಗ ಫಾಸ್ಟ್ ಫುಡ್ಡು ನಮ್ಮ ಗಂಡು ಮಕ್ಕಳಿಗೂ ಅದು ಆದ್ದೆ, ಆದರೆ ಗಂಡು ಮಕ್ಕಳ ಬಾಡಿ ಸ್ವಲ್ಪ ಸ್ಟ್ರಾಂಗ್ ಇದ್ದ ಕಾರಣ ಅಷ್ಟು ಬೇಗ ಈ ಫಾಸ್ಟ್ ಫುಡ್ಡಿಗೆಲ್ಲ ಎಫೆಕ್ಟ್ ಆಗಲೇ.
ಹಾಂ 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 ಹಾಂ
ಹೆಣ್ಣು ಮಕ್ಕಳ ಬಾಡಿ ಎಲ್ಲ ಭಾರಿ ಸ್ಮೂತ್, ಅವರ ಅಂಗಗ ಎಲ್ಲ ಗರ್ಭಕೋಶಗೆಲ್ಲ ಬೆಳೆಯುವಂಥ ಸಮಯ ತುಂಬ ಸ್ಮೂತ್ ಆಗಿದ್ದಾವೆ.
ಹಾಂ ಹಾಂ ಹಾಂ
ಅವಕ್ಕೆ ಯಾವುದೇ ಕಾರಣಕ್ಕೂ ಫಾಸ್ಟ್ ಫುಡ್ಡುಗಳು ತಿಂಬಕ್ಕಾಗದು.
ಹಾಂ ಹೌದಲ್ಲ.
ಎಣ್ಣೆ ಯಾವುದೇ ಹೋಟೆಲು ಫಾಸ್ಟ್ ಫುಡ್ಡು ಬೇಡ, ತಿಂಬಕ್ಕೆ ಆಗದು.
ಹಾಂ ಹಾಂ
ಫಾರ್ಮ್ ಕೋಳಿ ಅಂತೂ ತುಂಬ ಹಾಲು, ತುಂಬ ಹಾಲು.
ಹೌದಲ್ಲ.
ಈ ಫಾರ್ಮ್ ಕೋಳಿಗೆ ನೋಡಿ, ನಮ್ಮ ನಾಟಿ ಕೋಳಿ ಒಂದು ಕೆ ಜಿ ಹಾಕಿದರೆ ಆರು ತಿಂಗಳು ಬೇಕಾ?
ಹಾಂ ಹೌದು ಹೌದು.
ಆ ಕೋಳಿ ಮೂವತ್ತ ಎರಡು ದಿವಸದಲ್ಲಿ ಎರಡು ಕೆ ಜಿ, ಎರಡು ಕಾಲು ಕೆ ಜಿ ಬರೋಕಿದ್ರೆ, ಮೊನ್ನೆ ಒಬ್ಬ ನಮ್ಮಲ್ಲಿ ಮುದ್ದಿಗೆ ಬಂದು ಹೇಳುದು, ತಿಂಗ ಒಂದು ತಿಂಗಳಿಗೆ ಎರಡು ಕೆ ಜಿ ತಪ್ಪಿರೆ ಎರಡು ಇನ್ನೂರು ಬಂದೆ ಗಿಡ.
ಹಾಂ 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 ಹಾಂ
ಮೂವತ್ತೈದು ದಿವಸದಲ್ಲಿ ಎರಡು ಕೆ ಜಿ ಬರೋಕಿದ್ರೆ ಯಾವ ರೀತಿ ಇರೋದು?
ಅಲ್ಲ
ಈಗ ನಮ್ಮ ಮಕ್ಕಳಿಗೆ ಕಬಾಬೇ ಬೇಕಾದ್ದು, ಬೇಕಾದ್ದೇ ಕಬಾಬ್,
ಅಲ್ಲ. ಕಬಾಬು. ಹಾಂ ಹಾಂ ಅಲ್ಲ
ಎಲ್ಲರ ಟಿಕ್ಕ, ಇದೆಲ್ಲ ತಿಂದರೆ ಹೇಗೆ? ಹೆಣ್ಣು ಮಕ್ಕಳಿಗೆ ಅಂತೂ ಬೇಡ ಅದು. ಆದರೆ ನಾನು ಕೊಟ್ಟನೆ ಯಾಕೆ ಸಮಸ್ಯೆ ಹೆಂಗಿದ್ದಾರೆ, ಹದಿನೈದು ದಿವಸಕ್ಕೊಮ್ಮೆ ಮೆಚೂರ್ ಇದು ಅದು ಡೇಟ್ ಬಾದು, ಡೇಟ್ ಬಂದ ನಂತರ ವಾಪಸ್ ಆರು ತಿಂಗಳು ಬರದೇ ಇರೋದು, ಮತ್ತು ಡೇಟ್ ಬಂದ ನಂತರ ಒಂದು ವಾರ ಹದಿನೈದು ದಿನ ಎಲ್ಲ ಬ್ಲೀಡಿಂಗ್ ಇರುವಂಥದ್ದು, ಇದೆಲ್ಲ ಸಮಸ್ಯೆ.
ಅಲ್ಲ. ಹಾಂ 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 ಹಾಂ
ಇದೆಲ್ಲ ಹಾರ್ಮೋನ್ಸ್ ವ್ಯತ್ಯಾಸ ಇದೆ. ನಮ್ಮ ಫುಡ್ಡೊಂದಲ್ಲೇ ಬಾದು, ಕರೆಕ್ಟಾದ ಫುಡ್ಡು ತಕಂದರೆ ಏನೂ ಆಗಲ್ಲ.
ಹೌದಲ್ಲ.
ಹೆಣ್ಣು ಮಕ್ಕಳಿಗಂತೂ ವೆರಿ ವೆರಿ ಡೇಂಜರ್.
ಹೌದಲ್ಲ.
ನೋಡಿ, ಈಗ ನಾ ಆಗಮ್ಮ ಹೇಳಕ್ಕೆ ಮರ್ತೋತು ನೋಡಿ, ಹಾವು ಕಚ್ಚಿ ಯಾಕಂದ್ರೆ ಕೆಲವು ಇದು ಎಂಥದ್ದು ಈ ಚಟ್ಟೆಯ ಉಡದ ಚರ್ಬಿ ತಿಂದವೆ ಅಂತ.
ಹಾಗೆ ಹಾಂ ಗೊತ್ತಾಯ್ತು ಗೊತ್ತು. ಹಾಂ
ಉಡ ಚರ್ಬಿ ನಿಜವಾಗಿ ಅದು ಮತ್ತೆ ಆಣೆ ಕಂದಡಿ ಪಿಲಿ ಕಂದಡಿಗೆ ಮಾತ್ರ ಈ ಹೊಳಿಂಕ ಎಂಬುದು ಆಹಾರ.
ಹಾಂ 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 ಹಾಂ
ಮತ್ತೆ ಸರ್ಪನವು ಕಚ್ಚಿ ಜೀರ್ಣಿಸಿ ತಿನ್ ಉಡ ಸರ್ಪನವು ಕಟಬಲ ಕಡಿನವು ತೆಗ್ ತಿಂದು ಜೀರ್ಣಿಸಿದೆ ಉಡ ಹೊಳಿಂಕ.
ಹಾಂ ಉ ಹಾಂ ಹಾಂ ಉಡ ಅಲ್ಲ? ಹಾಂ ಹೊಳಿಂಕೆದರೆ.
ಆದ ಕಾರಣ ಈ ಹೊಳಿಂಕನ ನಮ್ಮ ಹಿರಿಯವು ನಾವು ತಿಂಬಕ್ಕೆ ಅಭ್ಯಾಸ ಮಾಡೋದು, ರೋಗ ನಿರೋಧಕ ಶಕ್ತಿನ ತುಂಬಿಸಿ ಅಂಕೆ.
ಹಾಂ ಹಾಂ ತುಂಬಿಸಿ.
ನಿಜವಾಗಿ ಅದು ಮದ್ದಲ್ಲ, ಆದರೆ ಎರಡು ಗಂಟೆ ಒಳಗೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಉಂಟು.
ಹಾಂ ಹಾಂ ಹಾಂ
ಹೊಳಿಂಕನ ಚರ್ಬಿ ತಿಂದರೆ ಒಂದು ನಾಲ್ಕು ಗಂಟೆ ತನಕ ಏನೂ ಅಲ್ಲವೇ, ಏರಿಕೆ ಬಿಡುವುದಿಲ್ಲ ಇದು, ಅಷ್ಟು ಶಕ್ತಿ ಉಂಟು, ಶಕ್ತಿ ಅದರಲ್ಲಿಟ್ಟು.
ಏನಾದರೆ ಅಲ್ಲ. ಹಾಂ ಹಾಂ ರೋಗ ನಿರೋಧಕ ಶಕ್ತಿ ತಕ್ಷಣ ಬಂದದೆ ಅದು.
ಹಾಂ, ಯಾಕೆಂದರೆ ಅದು ಸರ್ಪನು ತಿಂದು ಜೀರ್ಣಿಸಿದಲ್ಲ, ಹೊಳಿಂಕಂಗೆ ಅಷ್ಟು ಶಕ್ತಿ ಉಂಟು.
ಹಾಂ ಹಾಂ ಒಣಕೆಂಗೆ ಅಷ್ಟು ಶಕ್ತಿ ಉಂಟು.
ಹಾಗೆ ಮುಂದೆ ನಾವು ನಮ್ಮ ನಾವು ತಿಂಬಕ್ಕೆ ಅಭ್ಯಾಸ ಮಾಡಿದ ಆಗಿರುವುದು ಅಂತ ನನ್ನ ಅಂದಾಜು ಭಾವನೆ.
ಹಾಂ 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 ಹಾಂ
ನಿಜವಾಗಿ ನೋಡಿದ್ರೆ ಯಾರು ತಿಂಬಕ್ಕಿಲ್ಲ, ಆದರೆ ಎಲ್ಲಕ್ಕೂ ಭಾರಿ ಇಷ್ಟ ಆಗಿದ್ದೆ ಅದು ಹಾಗೆ.
ತಿನ್ಬೇಕು. ಅದೇ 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 ಹಾಗೆ.
ಹ್ಞೂ
ಸರಿ ಅಣ್ಣ, ಮತ್ತೆ ಮೈಕೈ ಅಲರ್ಜಿ ಬಗ್ಗೆ.
ಮೈಕೈ ಎಲರ್ಜಿ ಥರ ನೋಡಿ, ನಾವು ರಕ್ತ ಕ್ಲೀನಿಗೆ ಯಾರೂ ಔಷಧಿ ತಗೊಂಡಿಲ್ಲ.
ಹಾಂ ಹಾಂ
ನಮ್ಮಲ್ಲಿ ಈಗ ಮೈಕೈ ಎಲರ್ಜಿ ಈಗ ಒಬ್ಬ ಬೆಳಿಗ್ಗೆ ಬಂತು, ಈಗ ನಿಮ್ಮ ಮಕ್ಕಳೇ ಒಳ ಈಗ ಆ ಕಾರಣಕ್ಕೆ ಅದು ನಿಜವಾಗಿ ನಾವು ತಿನ್ನುವಂಥ ಆಹಾರವೂ ಸಹ ವಿಷ.
ಹಾಂ ಅದೇ ಅದೇ. ಹಾಂ ಹಾಂ ಹಾಂ
ಈಗ ನೋಡಿ, ತರಕಾರಿಗೆ ಟೊಮೆಟೊ ಪೆರಡಾನ ಇಂಥದ್ರವೇ ಹಾಕಿ ಬೆಳೆಸೋದು.
ಅದೇ.
ಹ್ಞೂ ನಿಜವಾಗಿ ಚಾ ತೆಂಗಿನ ಮರಕ್ಕೆ ಹಾಕಿದ್ರೆ ಆರು ತಿಂಗಳ ಬೊಂಡ ಕುಡಿಯೋಕ್ಕೆ ಬಂತು.
ಹಾಂ ಹಾಂ ಹಾಂ
ಇದು ನಾವು ತರಕಾರಿ ಹಾಕಿ ಹಾಕಿದ್ರೆ ಖಾಲಿ ಇಪ್ಪತ್ತು ಇಪ್ಪತ್ತೈದರಲ್ಲಿ ತರಕಾರಿ ಅದೇ ಎಷ್ಟು ಎಫೆಕ್ಟ್ ಇರೋದು.
ಹೌದು. ಅಲ್ಲ.
ಆದರೆ ಬ್ಲಡ್ ಕ್ಲೀನಿಗೆ ಯಾರೂ ಔಷಧಿ ಕೊಡೋದಿಲ್ಲ.
ಹಾಂ ಹಾಂ
ಈಗ ಟೆಸ್ಟ್ ಮಾಡಿದ್ರೆ ಅಲ್ಲಿ ಬ್ಲಡ್ಲಿ ನಂಜಿ ಅಂಶ ಇದೆ. ಬ್ಲಡ್ಲಿ ಯಾವುದೇ ನೀವು ಬ್ಲಡ್ ಹಾಲಾಡುತ್ತಿದ್ದರೆ ಬಿಳಿ ರಕ್ತ ಕಣ ಹೆಚ್ಚಾದು ಅದು ನಿಮ್ಮ ಲ್ಯಾಬ್ಲಿ ಸಿಕ್ಕಿದೆ.
ಸರಿ.
ನಂಜು ಎಲರ್ಜಿ ಸಿಕ್ಕುದಿಲ್ಲ, ನಂಜಿ ಅಂಶ ಅಂತ ಹೇಳುದು, ತುರುಸು ಅಂಶ ಅದು ಈ ನಮ್ಮ ರಕ್ತದಲ್ಲಿ ಇದ್ದದೆ.
ಸಿಕ್ಕುದಿಲ್ಲ. ಹಾಂ ಹಾಂ ಅದೇ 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 ಅದೇ.
ಆದ ಕಾರಣ ಅದು ಬ್ಲಡ್ ಎಲರ್ಜಿ ಅಂತ ಹೇಳುದು.
ಹಾಂ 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 ಹಾಂ
ಈಗ ಹೇಳುವ ಕಡೆ ಲ್ಯಾಬ್ಲಿ ಕೊಟ್ಟವೆ, ಆದರೆ ಅವು ಕೊಡುವ ಮದ್ದು ಸರಿಯಾದಲೆ. ನಮ್ಮ ಈ ಔಷಧಿ ಒಂದು ಲೋಟ ಕುಡಿದರೆ ಡಾಕ್ಟ್ರಿಗೆ ಹೇಳುವೆ ನನಗೆ, ವಿಷ ತಾಗಿದಕ್ಕೆ ವಿಷ ಹಾವು ಕಚ್ಚಿರು ನಿಮ್ಮ ಈ ಔಷಧಿ ಮೂರು ಲೋಟದ ಔಷಧಿಲಿ ಮೂರು ಗಂಟೆಯೊಳಗೆ ಹುಷಾರಾಗಿ ಹೋದವೆ.
ಹಾಂ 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 ಹಾಂ
ಈ ಔಷಧಿ ಪವರ್ ಈಗ ವಿಷ ತಾಗಿದಕ್ಕೂ ಒಂದೇ ಇಂಜೆಕ್ಷನ್,
ಹಾಂ ಹಾಂ
ಹುಚ್ಚು ನಾಯಿ ಕಚ್ಚಿದಕ್ಕೂ ಒಂದೇ ಇಂಜೆಕ್ಷನ್.
ಹೌದಲ್ಲ.
ಈ ಟಿ ಟಿಲಿರುವ ಮದ್ದು ಈ ಇಂಜೆಕ್ಷನ್ನ ಹತ್ತು ಪರ್ಸೆಂಟ್ ಮಾತ್ರ ಇರೋದು.
ಹಾಂ ಹೌದಲ್ಲ.
ಆದ ಕಾರಣ ನಮ್ಮಲ್ಲಿ ಡಾಕ್ಟರ್ಗೆ ಹೇಳೋದು ನನ್ನ ಕಡೆ, ನಿಮ್ಮ ಔಷಧಿ ನಾಗೇಶನ ಒಂದು ಲೋಟ ಕುಡಿದರೆ ಎರಡು ವರ್ಷ, ಒಂದು ವರ್ಷ ಅಲ್ಲ ಎರಡು ವರ್ಷ ಸಹ ಟಿ ಟಿ ಬೇಡ ಅಂತ.
ಹಾಂ ಹಾಂ ಅಲ್ಲ.
ನಮ್ಮ ಟಿ ಟಿಗಿರೋದು ಆರೇ ತಿಂಗಳ ಅವಧಿ.
ಅಲ್ಲ.
ನಿಮ್ಮ ಈ ಔಷಧಿಗೆ ಒಂದು ಲೋಟಕ್ಕೆ ಒಂದು ವರ್ಷ ಅವಧಿ ಕೊಟ್ಟರೆ ನಾನು ಒಂದು ವರ್ಷ ನಿಮಗೆ ಟಿ ಟಿ ಬೇಡ, ಯಾವುದೇ ನೀವು ಆಣಿ ಕಂತದಕ್ಕೂ ಅದೇ ಈ ಔಷಧಿ, ಹುಚ್ಚುನಾಯಿ ಕಚ್ಚಿದಕ್ಕೂ ಅದೇ, ವಿಷದಾಗಿದ್ದಕ್ಕೆ ಎಂತೂ ಅದೇ ವಿಷದಾಗಿದ್ದಕ್ಕೆ ಕೊಡುವ ಔಷಧಿ ಇಷ್ಟಕ್ಕೆಲ್ಲ ಅದೇ ಅದೇ ಹಾಗೆ ಅದೇ ಅದೇ ಮೈಕೈ ಎರಡಿದ್ರೆ ಹಾಗೆ ಅದೇ ಟಾನ್ಸಿಲ್ಸ್ ತೆರೆ ಕೆಲವು ಟಾನ್ಸಿಲ್ಸ್ ಶೀತದಲ್ಲಿಯೂ ಬಂದಿದೆ.
ಹಾಂ ಒಂದು ವರ್ಷ. ಹಾಂ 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 ಎಷ್ಟಕ್ಕೆಲ್ಲ ಅದೇ. ಹೌದು ಹೌದು ಗೊತ್ತಾಯ್ತು.
ಟಾನ್ಸಿಲ್ಸ್ ಶೀತಲ್ಲಿ ಬಂದರೆ ಟಾನ್ಸಿಲ್ಸ್ ತೆರೆ ಈ ಇಲ್ಲಿ ಎರಡು ಕಡಲಿ ಕೆಂಪಾದು ಮಾತ್ರ ತೊಂಡೆಯ ಒಳಗೆ, ನಾಲಿಯ ಕಡೆ ಭಾಗ ಆ ಸೈಡ್ ಕೆಂಪಾದ ಮಾತ್ರ.
ಸರಿ ಸರಿ. ಹಾಂ ಗೊತ್ತಾಯ್ತು. ಸರಿ ಸರಿ.
ಟಾನ್ಸಿಲ್ಸೇ ಬೇರೆ, ಇಲ್ಲಿ ಎರಡು ಕಡ್ಲಿ ಸಾಸಿವೆ ಕಾಳು ನನಗೆ ಕಜ್ಜಿ ಎದ್ದದೆ.
ಹಾಂ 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 ಹಾಂ
ಹ್ಞೂ ಬರುವಂಥದ್ದು ಕಫದಿಂದಲೇ.
ಸರಿ ಸರಿ.
ಅದು ಕಜ್ಜಿ ಅದೇ, ಅದು ಎರಡು ಸೈಡ್ ಬಂದಕ್ಕಿನ ಬಂದರೆ ಉಸಿರಾಟಕ್ಕೆ ಕಷ್ಟ ಆದ್ದೆ,
ಹಾಂ ಹಾಂ
ಜೀವ ಜೀವ ಹೋಗಕ್ಕೆ ಸಾಧ್ಯತೆ ಉಂಟು ಹಾಂ ಸಾ ಟಾನ್ಸಿಲ್ಸಲ್ಲಿ.
ಹಾಂ ಟಾನ್ಸಿಲ್ ಟಾನ್ಸಿಲ್
ಯಾಕೆಂದರೆ ನಾನು ಅದನ್ನು ಒಂದು ಖಾರದ ಮದ್ದು ಒಂದೆರಡು ಮರದ ಕೆತ್ತೆ ಅದು ಇದೆಲ್ಲ ಹಾಕಿ ಕೋಳಿಯ ಗರಿಲಿ ಹಾಕಿ ತಿರುಗಿಸಿ ಒಡೆದು ಬಿಟ್ಟೆ.
ಹಾಂ ಹಾಂ ಟಾನ್ಸಿಲ್ನ ಹಾಂ
ಆ ನಿನ್ನೆ ಒಬ್ಬಳು ಬಂದಿತ್ತು, ಅವಳಿಗೆ ಆರು ತಿಂಗಳ ಮುಂದೆ ನಮ್ಮಲ್ಲಿ ಕುಟುಂಬದ ಬ್ರಹ್ಮಕಲಶ ದಿನ ಅವಳಿಗೆ ಮದ್ದು ಕೊಟ್ಟದ್ದು.
ಹಾಂ ಹಾಂ
ಅದೇ ದಿನ ರಾತ್ರಿ ಅವಳು ಸಿಂಗರ್, ಅವಳು ಹಾಡು ಹಾಡುಗಾರ್ತಿ, ಅಲಂಗಾರನವಳು.
ಹಾಂ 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 ಅಲಂಕಾರ.
ಇಲ್ಲಿ ಮದ್ದಾಕಿ ಹೋಗಿ ಆರಿಕೊಡ್ಲೆ ಅವಳು ಹಾಡು ಹೇಳ್ತು.
ಏ ಹೌದಲ್ಲ.
ಮಧ್ಯಾಹ್ನ ಮದ್ದು ಹಾಕಿದ್ದು, ಆರಿಕೊಡ್ಲೆ ಎಂಟು ಗಂಟೆ ಹೋಗಿ ಅವಳು ಹಾಡು ಹೇಳ್ತು ಆರಿಕೊಡಿದ್ದು.
ಹಾಂ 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 ಹಾಡು ಹೇಳಿ. ಹಾಂ ಹಾಂ ಅಲಂಕಾರನವಳಲ್ಲ.
ಹ್ಞೂ ಅಲಂಕಾರನವಳು.
ಹಾಂ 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 ಟಾನ್ಸಿಲ್ನ ಅದಕ್ಕೆ ಮದ್ದಿನ ನಂತರ ಅವಳಿಗೆ ಒಳ್ಳೆಯ ಒಂದು.
ಹಾಂ ಹೌದು. ಹಾಂ ನಿನ್ನೆ ಬಂದಿತ್ತು ಇಲ್ಲಿ.
ಹಾಂ
ನಿನ್ನೆ ಏನಂತಾರೆ ಅವಳಿಗೆ ಇದು ಮೈಗ್ರೇನ್ ಆಗಿತ್ತು, ಅದಕ್ಕೆ ಮೈಗ್ರೇನಿಗೆ ಮದ್ದು ಬಂತು.
ಮೈಗ್ರೇನ್. ಹಾಂ
ಒಂದು ವಾರಗಳ ಹಿಂದೆ ನನಗೆ ಫೋನ್ ಮಾಡಿತ್ತು ಅವಳು.
ಹಾಂ
ಯಾಕೆಂದರೆ ಅವಳ ಅಪ್ಪ ಫೋನ್ ಮಾಡಿದ್ದ ಅವಳಿಗೆ ಹಲ ಜಾಯಿಂಡಿಸ್ ಅಂತೇಳಿ.
ಹಾಂ
ನಿಮಗೆ ಜಾಯಿಂಡಿಸ್ಸಿಗೆ ನಾನು ಒಂದು ಮದ್ದು ಹೇಳಿ, ನಾನು ಆ ಮದ್ದಿಗೆ ನನಗೆ ಹೇಳುವೆ, ನಿಮ್ಮ ಮದ್ದಿಗೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ ಇತ್ತೆ.
ಹಾಂ
ಟ್ರಾನ್ಸ್ ಇದು ಹಳದಿಗಾಯಲಕ್ಕೆ ಒಂದು ಮದ್ದುಂಟು ಅಲ್ಲಿ ನಮ್ಮ ಕೋಡಿಂಬಾಲ ಬಿಳಿಸಿ ಅಂತೇಳಿ ಅವರ ಹೆಸರು, ಮೂಲತಃ ಕ್ರಿಶ್ಚಿಯನ್ ಆಗಿರೋಕು,
ಹಾಂ ಹಾಂ ಹಾಂ
ಕೋಡಿಂಬಾಲದ ಮಜ್ಜಾರ ದೇವಸ್ಥಾನದ ಹಕ್ಕಲೆ ಅಲ್ಲಿ ಬಿಳಿಸಿ ಅಂತ ಕೇಳಿದ್ರೆ ಹೇಳುವೆ.
ಹಾಂ ಹಾಂ ಹಾಂ
ಆ ಮದ್ದಿಗೆಲ್ಲ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ಏನಂತಾರೆ, ಹೋಕನ ಒಂದು ಐವತ್ತು ಜೀರಿಗೆನ ತಗೊಂಡೋಕಾಗಿರೋದು, ಮತ್ತು ಒಂದು ಕೊಂಡೆ ಹಾಲು ಒಂದೇ ಸಲ ಕುಡಿಯಕ್ಕೆ ಕೊಡುವಂಥದ್ದು.
ಹಾಂ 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 ಹೌದಲ್ಲ, ಜಾಯಿಂಡೀಸಿಗೆ
ಅಯ್ಯೋ, ಆ ಜಾಯಿಂಡಿಸ್ ಒಂದೇ ಒಂದೇ ಸಲ.
ಅಲ್ಲ.
ಹ್ಞೂ ಅಂಥ ಮದ್ದುಗ ಒಳ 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 ತುಂಬ ಒಳ.
ಅಂತ ಅಂಥ ಆಯುರ್ವೇದಿಕ್ ಮದ್ದಿನ ಪರಿಚಯಗಳು ಅಲ್ಲ.
ನಿಮ್ಮ ಇದೆಂಥದ್ದು ಮೂಲವ್ಯಾಧಿ, ಮೂಲವ್ಯಾಧಿಗೆ ನಾನು ಕೊಟ್ಟನೆ.
ಹಾಂ ಹಾಂ ಹಾಂ
ಮತ್ತು ಇಲ್ಲೇ ಒಂದು ಒಬ್ಬ ಕೊಟ್ಟರೆ ಕೆಬ್ಬೋಡಿಲಿ, ಅದೆಲ್ಲ ಒಂದು ಒಮ್ಮೆ ಕುಡಿದು ಮತ್ತೆ ಒಂದು ಏಳು ದಿನ ತಕ್ಕನೆ ಮೂಲವ್ಯಾಧಿ ಕ್ಲೀನ್ ಆಗುತ್ತೆ.
ಹಾಂ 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 ಬೇರೆ ಬೇರೆ ಥರದ ಹಳ್ಳಿ ಮದ್ದಿನ ಅವರ ಪರಿ ಪರಿಚಯ ಉಂಟು ಅಲ್ಲ.
ಎಲ್ಲ ಪರಿಚಯ ಉಂಟು. ಹಾಂ ಹ್ಞೂ
ಎಲ್ಲ ರೀತಿಲಿ ಅಂದರೆ ತುಂಬ ವಿಚಾರಗಳ ಬಗ್ಗೆ ನೀವು ಮದ್ದುಗಳ ಕೊಟ್ಟ ಕೊಟ್ಟಳರಿ.
ಹೌದು ಹೌದು
ಅಂದರೆ ಜನರಿಗೊಂದು ಇಪ್ಪತ್ನಾಲ್ಕು ಗಂಟೆ ಸೇವೆ ಕೊಡುವಂಥ ಒಂದು ಆಪದ್ಬಾಂಧವ ಆಗಳರಿ.
ಹೌದು. ಮತ್ತು ಈ ಗೆಂದಾಳ ಕೆಂಪು ತರ, ಗೆಂದಾಳಿ ಕೆಂಪು ತರ ಅದು ಖಾಲಿ ಹತ್ತೇ ನಿಮಿಷ ಒಮ್ಮೆ ಇರುವಂಥದ್ದು.
ಹ್ಞೂ ಹಾಂ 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 ಮತ್ತೆ ಇಲ್ಲಿ ಹಾಂ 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 ಹಾಂ
ಒಂದ್ಸಲ ಕೆಂಪು ಕೇಪಲ್ ಹೂ ನನಗೆ ಬಂದ್ಬಿಟ್ಟದೆ, ಇಡೀ ಶರೀರವೇ ಬಂದ್ಬಿಟ್ಟದೆ. ಮತ್ತೆ ಇಲ್ಲಿ ವಾಪಸ್ ವಾಪಸ್ ಒಂದು ಅರ್ಧ ಗಂಟೆ ಕಳೆದು ವಾಪಸ್ ಬೀಳಕ್ಕೆ ಸಾಧ್ಯತೆ ಉಂಟು ಹಾಗೆ. ಹ್ಞೂ ಮತ್ತು ಬಿಸಿರುಪು ಎಂಬುದೇ ಬೇರೆ. ಬಿಸಿರುಪು ದಡರ್ ದಡರ್ ಬಾದು ಇದು ಬಿಸಿರು ಬಳ್ಳಿ ಕಟ್ಟರು ಹೋದ್ದೆ.
ಹಾಂ ಹೌದೇ ಹೌದು.
ಹ್ಞೂ ಆ ಬಿಸಿರುಪಿಗೆ ಸುಲಭದ ಮದ್ದು ಉಂಟು.
ಹಾಂ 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 ಹಾಂ
ನಮ್ಮ ಕೆತ್ತೆ ಹುಳಿ ಉಂಟಲ್ಲ, ಮಕ್ಕಳಿಗೆಲ್ಲ ಬಂದರೆ ಕಾಡಲ್ಲಿ ಸಿಗುವಂಥ ಕೆತ್ತೆಯಲ್ಲಿ ಉಂಡೆ ಹುಳಿ ಅಂತ ಹೇಳುವೆ. ಕೆತ್ತೆ ಹುಳಿ ಮೂರು ಕೆತ್ತೆನ ಅರ್ದು ಕುಡಿಸ್ರೆ ಆಯ್ತು, ಅದು ಬಿಸಿರುಪು ಮಾಜಿ ಆಗುತ್ತೆ.
ಗೊತ್ತಾಯ್ತು ಗೊತ್ತಾಯ್ತು. ಹಾಂ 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 ಮಾಜಿ ಅದೆಲ್ಲ.
ಹ್ಞೂ
ಹಾಂ ಹಾಂ ಹಾಗೆ ಬೇರೆ ಬೇರೆ ಥರದ ಮದ್ದುಗಳ ಕೊಡ್ತಾ ಬಂದಳರಿ.
ಹೌದು.
ತುಂಬ ಖುಷಿ ಆಯ್ತು. ಜನಗಳಿಗೆ ಅತೀ ಉಪಯುಕ್ತವಾದ ಒಂದು ಮಾಹಿತಿಯನ್ನು ನೀವು ಕೊಟ್ಲರಿ. ಅದಲ್ಲದೆ ಔಷಧಿನ ಕೊಡ್ತಾ ಒಳರಿ. ದೇವರ ದಯೆಯಿಂದ ಎಲ್ಲವೂ ಕೂಡ ಜನರಿಗೆ ಒಂದು ಹಕ್ಕರೆ ಸಿಗ್ತಾ ಉಂಟು.
ಆದರೆ ಈಗ ಔಷಧಿ ಸಿಕ್ಕುದು ಕಷ್ಟ ಉಂಟು.
ಔಷಧಿ ಸಿಕ್ಕುವುದು ಕಷ್ಟ.
ನಾನು ಆಯ್ತಾ ಕೊಕ್ಕಡ ಇತ್ತ ಕೊಂಬಾರು, ಅಲ್ಲರ ಇತ್ತ ಬಾಲ್ಗೋಡು, ಕೊಲ್ಲಮೊಗ್ರ, ತಪ್ಪಿರೆ ಕುಕ್ಕು ಜಳಕ ಇತ್ತೆಲ್ಲ ಹೊಕಾದ್ದೆ.
ಹಾಂ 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 ದೂರ
ಒಂದು ಒಂದು ಎರಡು ಬಗೆ ಬಂಗಾದ್ದು ತುಂಬ ಕಷ್ಟ ತರಕಾದ್ದೆ.
ಹಾಂ ಹಾಂ ದೂರ ದೂರದ ಊರಿಂದ ಹೋಗಿ ಆ ಮದ್ದುಗಳು ಹುಡುಕಿ ತರು.
ಮತ್ತು ಅದು ನಾವು ನೆಟ್ಟು ಬೆಳೆಸುವಂಥದ್ದಲ್ಲ, ಅದು ಪ್ರಕೃತಿಯಲ್ಲೇ ಬೆಳೆಯುವಂಥದ್ದು.
ಹಾಂ ಹಾಂ
ನೆಟ್ಟು ಬೆಳೆಸಿದ್ರೆ ಭಾರಿ ಸ್ಲೋ ಆದಲೇ ಅದು ಯಾವುದು ಮದ್ದು ಬೆಳೆದು ಭಾರಿ ಸ್ಲೋ ಮದ್ದು ಮರ.
ಆ ಮದ್ದು ಹಾಂ ಹಾಂ ಆ ಮದ್ದುಗಳೆಲ್ಲ ದೂರ ದೂರದ ಊರಿಂದ ಹೋಗಿ ತಕೊಂಡು ಬಂದರೆ.
ಹಾಂ, ಹೊಕ್ಕನ ಸಗಣಿ ಏನಾರು ಹಿಡ್ಕೊಂಡು ಹೋದು, ಮಣ್ಣು ಏನಾರು ಕೆತ್ತದು ಪೂಜೆ ಬಾದು
ಹಾಂ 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 ಆ ಮರಗಳಿಗೆ ಅವು ಅವಕ್ಕೆ ಬೇನೆ ಹಾಕಿ ಬರ್ತಲ್ಲ, ಹಾಗೆ ಹಾಗೆ ಅಂಥ ವ್ಯವಸ್ಥೆ ಮಾಡ್ತಾಳೆ.
ಮರಗಳಿಗೆ ಅಪ್ಪತ್ತು ಕೆತ್ತಿ ಕೊಡೋಕಲ್ಲ ಪಸ. ಹೌದು. ಹ್ಞೂ, ಹೌದು, ಫಾರೆಸ್ಟೇ.
ಪ್ರಕೃತಿ ಬಗ್ಗೆ ಕೂಡ ಒಂದು ವಿಶೇಷ.
ಯಾಕೆಂದರೆ ಯಾರು ಫಾರೆಸ್ಟ್ ಕೆತ್ತಿದ್ದರೆ ಗಾರ್ಡ್ರಿಗೆ ಫಾರೆಸ್ಟ್ ನೋಡಿ ಅದು ನೆಕ್ರಾಜೆ ನಾಗೇಶನ ಆಗಿರಬೇಕು ಅಂತ ಹೇಳ್ತಾ ಇದ್ದೆ.
ಹಾಂ ಅಲ್ಲ, ಅವು ಅವು ಕೂಡ ಸಪೋರ್ಟ್ ಮಾಡುವೆ ನಿಮಗೆ.
ಅವರದ್ದೊಂದು ಸಪೋರ್ಟ್ ಉಂಟು, ನಾನು ಸಪೋರ್ಟ್ ಮಾಡಿ ರಾತ್ರಿ ಎಲ್ಲ ನಾನು ಕೆತ್ತಿದ್ದರೆ. ಈಗ ನನ್ನಲ್ಲಿ ಸ್ಟಾಕ್ ಇದ್ದದೆ ಒಂದು ಹದಿನೈದು ದಿನಕ್ಕೆ ಬೇಕಾದ್ರೆ ರೆಡಿ ಮಾಡಿದ್ದೇನೆ.
ಇದ್ದದ
ಮುಂದೆಲ್ಲ ರಾತ್ರಿ ಮದ್ದಿಗೆ ಬೇಕಾದ್ರೆ ಒಂದು ಗಂಟೆ ರಾತ್ರಿ ಹೋಗಿ ಕೆತ್ತುಬಿಟ್ಟು.
ಹೌದಲ್ಲ.
ಆಗ ಶಿವಶಂಕರ್ ಫಾರೆಸ್ಟ್ ಇದ್ದವು ಬಲ್ಪಲೆ ಒಳವು.
ಹಾಂ ಹಾಂ ಹಾಂ
ಅವು ಒಮ್ಮೆ ಬೈಕ್ ಹಿಡ್ಕ ಅಲ್ಲಿ ಹೋಗಿ ದೂರ ಹೊಟ್ಟುಗಡೆ ಯಾರೋ ಅಲ್ಲಿ ಮರಕ ಕೆತ್ತಲ್ಲ, ಅದು ನೆಕ್ರಾಜೆ ನಾಗೇಶನ ಆಗಿರೋದು.
ಹಾಂ ಹಾಂ ಹಾಂ
ಮರುದಿನ ಬಂದು ಕೇಳಿದೆ ನನಗೆ, ಹೌದಾ ನಾನು ನಿನ್ನೆ ಒಂದು ಹನ್ನೊಂದುವರೆಗೆ ನಾನು ಕೆತ್ತುತ್ತಾ ಇದ್ದೆ ಸಾಗವನ ಕೊಪ್ಪಳಿ ಅಂತ.
ಅಲ್ಲ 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 ಆರೋಗ್ಯಕ್ಕೆ ಸಂಬಂಧಪಟ್ಟು ಇಲಾಖೆಯು ಕೂಡ ನಿಮ್ಮೊಟ್ಟಿಗೆ ಒಂದು ಅತಿ ಅಗತ್ಯ ಸಹಕಾರಗಳು ಮಾಡುವ.
ಹಾಗೆ ಅವು ಸಹ ಸಪೋರ್ಟ್ ಮಾಡುವೆ, ಅವಕ್ಕೆ ಗೊತ್ತಿದ್ದದೆ ಹಾಗೆ. ಹೌದು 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 ಹ್ಞೂ
ಅಂದರೆ ಯಾರಿಗೆ ನಾಳೆ ಆರೋಗ್ಯ ಅನಾರೋಗ್ಯ ಆದ ಅಂತ ಹೇಳುವಂಥದ್ದು ಹೇಳಿಕೆ ಅಲ್ಲಿ ಅಂತ ಆರೋಗ್ಯದ ದೃಷ್ಟಿ ನೀವು ತುಂಬ ಕಾಳಜಿ ವಹಿಸಿದ್ದೀರಿ ಅಂತೂ ಇಡೀ ನಮ್ಮ ಒಂದು ಜಗತ್ತಿಗೆ ಒಂದು ಗೊತ್ತಾಗುವಂಥ ಒಂದು ಮಾಹಿತಿ ಕೊಡ್ತಾರೆ.
ಹೌದು ಹೌದು ಹೌದು.
ಅಂದರೆ ವಂಶಪಾರಂಪರಿಕವಾಗಿ ನಡ್ಕೊಂಡು ಬಂದದ್ದು.
ಅಲ್ಲ, ಈ ವರ್ಷ ನನಗೆ ಸಂತೋಷನ ಫಾರೆಸ್ಟ್ ಆಗಿದ್ದ ಬಲ್ಪಲ್ಲಿ.
ಹಾಂ ಹಾಂ
ಈಗ ತಿ ಅವು ಇದು ಹೋದ ಎಂಥದ್ದು ಪ್ರಮೋಷನ್ ಆಗಿ ಹೋದ.
ಹಾಂ ಹಾಂ
ಅವು ಅವರಕ್ಕೆಲ್ಲ ಹೇಳಿ ನನಗೆ ಇಲ್ಲಿ ಮದ್ದಿನ ಗಿಡ ಎಲ್ಲ ಮಾಡಿ ಕೊಟ್ಟಿದ್ದೆ ನಮ್ಮ ಲೊಕೇಶನ್ ಅವಳು, ನಮ್ಮ ಏನಕ್ಕಲ್ಲ ನರ್ಸರ್ಲಿ ಮದ್ದಿನ ಗಿಡ ಎಲ್ಲ ಮಾಡಿ ಕೊಟ್ಟಿದ್ದೆ ನನಗೆ ತಂದು ನೆಟ್ಟಲೆ.
ಹಾಂ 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 ಮಾಡಿಕೊಟ್ಟಳಲ್ಲ. ಅದೇ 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 ಹಾಗೆ
ಹಾಗೆ ಅವು ಅವಕ್ಕೂ ಮದ್ದು ಬೇಕಿತ್ತಲ್ಲ, ಮದ್ದು ಎಲ್ಲವಕ್ಕೂ ಬೇಕಾದ್ದಲ್ಲ ಹಾಗೆ.
ಅದೇ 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 ಹೌದು ಹೌದು ಹಾಗೆ ತುಂಬ ಖುಷಿ ಆಯ್ತಣ್ಣ ನಿಮ್ಮೊಟ್ಟಿಗೆ ಮಾತಾಡಿ.
ಸರಿ,
ಎಲ್ಲವಕ್ಕೂ ಕೂಡ ಆರೋಗ್ಯ ಭಾಗ್ಯ ಮತ್ತೆ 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 ಸಿಗಲಿ ಅಂತ ಹೇಳುವಂಥ ಆಶಯದೊಂದಿಗೆ ಈ ಮಾತುಕತೆಯನ್ನು ಮುಗಿಸ್ತೋಳೆ.
ಹಾಂ, ನಮಸ್ಕಾರ.
ತುಂಬ ಧನ್ಯವಾದಗಳು.